ಲೋಕಸಭಾ ಚುನಾವಣೆ ತಯಾರಿ ಯಾವ ಥರ ನಡೀತಾ ಇದೆ ಸರ್?
ಲೋಕಸಭಾ ಚುನಾವಣೆಗೆ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರು ನಮ್ಮ ಮಾಗಡಿ ಪಟ್ಟಣ ಮತ್ತು ತಾಲೂಕಿನಾದ್ಯಂತ ಅವರವರ ಬೂತ್ಗಳಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಪ್ರತಿ ಮನೆಗಳಿಗೂ ಭೇಟಿ ಕೊಟ್ಟು ನಮ್ಮ ಗ್ಯಾರಂಟಿಗಳು ಮತ್ತು MP ಅವರು ಏನು ಅಭಿವೃದ್ಧಿ ಕಾಮಗಾರಿಗಳನ್ನ ಕೈಗೊಂಡಿದ್ದಾರೆ ಅದನ್ನು ಮನೆಯೊಳಗೆ ಎಲ್ಲ ಮನೆಗಳು ತಿಳಿಸಿ ಅವರ ಮನವೊಲಿಸೋಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ.
ಎಷ್ಟು ವಿಶ್ವಾಸ ಇದೆ ಸರ್ ಈ ಬಾರಿ ಚುನಾವಣೆಯಲ್ಲಿ?
ಈ ಬಾರಿ ಸುರೇಶಣ್ಣವರು ಗೆದ್ದೇ ಗೆಲ್ತೇನೆ ಅನ್ನೋ ಅಂತ ನಂಬಿಕೆ ಇದೆ. ಯಾಕೆಂದರೆ ಅವರು ಮಾಡಿದಂಥ ಕೆಲಸ ಕಾರ್ಯಗಳಿರ್ಬೋದು ಮತ್ತು ಒಬ್ಬ MP ನಾವು ಕೂಡ ತುಂಬ ದಿನಗಳಿಂದ ಸುಮಾರು MP ನೋಡಿದ್ವಿ. ಯಾಕೆ ನಮ್ಮ ತಂದೆ ಕಾಲದಿಂದ ಚಂದ್ರಶೇಖರ್, ನಾವು ಅವಾಗಿನ ಚಿಕ್ಕ ಮಕ್ಕಳಿದ್ರು ಕೂಡ ಚಂದ್ರಶೇಖರ ಮೂರ್ತಿಯವ್ರನ್ನ ಅಂತ ಅಂತ ಅವತ್ತು ನಮ್ಮ ತಂದೆಯವರು ಅವ್ರನ್ನ ಬೆಂಬಲಿಸ್ಕೊಂಬಂದಿದ್ರು. ಆವತ್ತಿಂದ ಕೂಡ ನಾವು MP ನೋಡಿದ್ವಿ. ಆದರೆ ಈ ಥರ ಒಬ್ಬ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ಇಳ್ದು ಕೆಲಸ ಮಾಡೋ ಅಂಥ MP ನಾವು ನೋಡಿರಲಿಲ್ಲ. ಆದ್ದರಿಂದ MP ಅವ್ರಿಗೆ ಉತ್ತಮ ಸ್ಪಂದನೆ ಸಿಗ್ತದೆ, ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇದೆ. ಕಾರ್ಯಕರ್ತರು ಈಗ ಆಲ್ರೆಡಿ ಎಲ್ಲ ಮನೆ ಮನೆಗೆ ಹೋಗಿ ಬೂತ್ ಮಟ್ಟಗಳಲ್ಲಿ ಅವರವ್ರ ಮನೆಗೆ ಭೇಟಿ ಕೊಟ್ಟು ಚುನಾವಣೆ ಮಾಡ್ತಿದ್ದಾರೆ. ಬಾಲಕೃಷ್ಣ ನಮ್ಮ ನಾಯಕರು ಬಾಲಕೃಷ್ಣ ಅವರು ಕೂಡ ಆದೇಶ ಮಾಡಿದ್ದಾರೆ, ಯಾವುದೇ ಏನೇ ಆಗಲಿ ಅವ್ರವ್ರ ಬೂತಲ್ಲಿ ಉತ್ತಮವಾದ ಲೀಡನ್ನು ಕೊಡಲೇಬೇಕು ಅಂತ ಹೇಳಿದ್ದಾರೆ. ಯಾರು ಲೀಡ್ ಕೊಡ್ತೀರೋ ಅವ್ರಿಗೆ ಹೆಚ್ಚಿನ ಹೆಚ್ಚಿಗೆ ಆದ್ಯತೆ ಕೊಟ್ಟು ಕಾಮಗಾರಿ ಮಾಡಿಸ್ತೀನಿ, ಮಾಡಿಲ್ಲರಿಗೂ ಮಾಡಲ್ಲ ಅಂತಲ್ಲ, ಒಟ್ಟು ಹೆಚ್ಚಿನ ರೀತಿ ಯಾರು ಜಾಸ್ತಿ ಲೀಡ್ ಕೊಡ್ತೀರೋ ಅವ್ರಿಗೆ ನಾನು ಕೂಡ ಉತ್ತಮ ಕೆಲಸ ಕಾರ್ಯಗಳು ಮಾಡಿಕೊಡೋದ್ರಲ್ಲಿ ಹಿಂದೆ ಬೀಳಲ್ಲ, ಮಾಡಿಕೊಡ್ತಿದ್ದೆ. ಅದರಿಂದ ಎಲ್ಲ ಕಾರ್ಯಕರ್ತರು MLA ಚುನಾವಣೆ ಯಾವ ರೀತಿ ಮಾಡಿದ್ರು, ಗ್ರಾಮ ಪಂಚಾಯತಿಗಳು ಚುನಾವಣೆ ಯಾವ ರೀತಿ ಮಾಡಿದ್ರು, ಪುರಸಭೆ ಚುನಾವಣೆ ಯಾವ ರೀತಿ ಮಾಡಿದ್ರು, ಆ ಮಟ್ಟದಲ್ಲಿ ಇವತ್ತು ಎಲ್ಲ ಬೂತ್ ಮಟ್ಟದಲ್ಲಿ ಚುನಾವಣೆಯನ್ನು ಮಾಡ್ತಾಯಿದ್ದೀವಿ.
MP ಅವ್ರು ನೆಕ್ಸ್ಟು ಗೆದ್ದರೆ ಸರ್ ಟೌನ್ಗೇನೋ ವಿಶೇಷವಾಗಿ ಅನುದಾನ ಎಲ್ಲ ತರ್ಸೋದೇನೋ ಮಾಡ್ತಾರೆ?
ನಾವು ಕೂಡ MP ಅವ್ರಿಗೆ ಈಗ ಆಲ್ರೆಡಿ MP ಅವರು ನಮ್ಮ ಸ್ಪಂದನೆಗೆ, ನಮ್ಮ ಮನವಿಗೆ ಸ್ಪಂದಿಸಿ ಮಾಗಡಿ ಪಟ್ಟಣದಾದ್ಯಂತ ಸುಮಾರು ರಸ್ತೆಗಳಿಗೆ 20 ಕೋಟಿ ರೂಪಾಯಿಗಳನ್ನ ದುಡ್ಡನ್ನು ರಿಲೀಸ್ ಮಾಡ್ತಾರೆ. CM ಅವರಿಂದ ಸ್ಪೆಷಲ್ ಆಗಿ 8 ಕೋಟಿನ ನನ್ನ ವಾರ್ಡು ಕೂಡ ಒಂದು ಚನ್ನಪ್ಪ ಬಡಾವಣೆ ಮುಖ್ಯ ರಸ್ತೆಗೆ 1 ಕೋಟಿ ರೂಪಾಯಿನ ಕೊಡಿಸಿದ್ದಾರೆ. ಮತ್ತು ನನ್ನ ವ್ಯಾಪ್ತಿಗೆ ಬರುವಂಥ ಪಾರ್ಕಿಗೆ 4.5 ಕೋಟಿ ರೂಪಾಯಿಗಳನ್ನ ಹಾಕ್ಸ್ಕೊಟ್ಟಿದ್ದಾರೆ. ಮತ್ತು ಸನ್ಮಾನ್ಯ ಶ್ರೀ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ಸಭಾಂಗಣ ಕಟ್ಟಬೇಕು ಅಂತೇಳಿ ಅವರು ಕೂಡ ಅದು 6 ಕೋಟಿ ರೂಪಾಯಿನ ನನ್ನ ವಾರ್ಡಿಗೆ ಬರ್ತದೆ, ಅದು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತು ಒಂದು ಉತ್ತಮವಾದ ಲೈಬ್ರರಿ ಮಾಡಬೇಕು ಅಂತ ಕೇಳಿಕೊಂಡು ಅದಕ್ಕೂ ಕೂಡ 2 ಕೋಟಿ ರೂಪಾಯಿನ ಅನುಮೋದನೆ ಕೊಡಿಸಿದ್ದಾರೆ. ಮತ್ತು ನನ್ನ ವ್ಯಾಪ್ತಿಗೆ ಬರುವಂಥ ಗ್ರೌಂಡು ಅದು ತುಂಬ ಹಾಳ ಹೋಗಿತ್ತು, ಸರಿಯಾಗಿ ಹಿಂದೆ ಇದ್ದ ಶಾಸಕರು ಅದನ್ನ ಸರಿಯಾಗಿ ಮಾಡಿರಲಿಲ್ಲ, ಅದನ್ನು ಕೂಡ ಮನವಿ ಸಲ್ಲಿಸ್ತು. KL Rahul ಅವರ ಹೆಸರಿನಲ್ಲಿ ಉತ್ತಮವಾದ ಕ್ರೀಡಾಂಗಣ ನಿರ್ಮಾಣಿಸ್ಕೊಡ್ತಿದ್ದೇಳಿ ಅದಕ್ಕೆ 2 ಕೋಟಿನ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತು NA ಸರ್ಕಲಿಂದ ರಂಗನಾಥ ಸ್ವಾಮಿ ದೇವಸ್ಥಾನ ಸುತ್ತ ಹಾದು ಹೋಗುವಂಥ ರಸ್ತೆ ಕೂಡ ಅದನ್ನು ಅಗಲೀಕರಣ ಮಾಡಿ ಅದನ್ನು ಸುತ್ತ ಲೈಟ್ ಹಾಕ್ಸ್ಬೇಕು ಅಂತ ಕೇಳಿಕೊಂಡು ಅದಕ್ಕೂ ಕೂಡ 6 ಕೋಟಿ ರೂಪಾಯಿ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿಸೋ ಟೆಂಡ್ರಿಗೆ ಹೋಗಿದೆ. ಮತ್ತು ನಮಗೆಲ್ಲ ಉತ್ತಮವರ ಕೇಳಿದಂಥ ಕಾಮಗಾರಿಗಳು ಶಾಸಕರು ಮತ್ತು MP ಅವರು ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ. ಮುಂದಿನ ದಿನಗಳು ಇನ್ನೂ ಹೆಚ್ಚಿನ ನಮ್ಮ ಒಂದು ಇನ್ನೊಂದು ಬೇಡಿಕೆ ಕೊಟ್ಟಿದ್ದೀವಿ, ಜೂನಿಯರ್ ಕಾಲೇಜನ್ನ ಫುಲ್ ಡೆಮಾಲಿಷ್ ಮಾಡಿ ಉತ್ತಮವಾದ ಜೂನಿಯರ್ ಕಾಲೇಜ್ ಕಟ್ಟಬೇಕು ಅಂತ ಕೇಳಿದ್ದೀವಿ. ಅದನ್ನು ಸ್ಪಂದನೆ ಮಾಡಿದಾಗ ಮಾಡಿಕೊಡ್ತಿದ್ದು ಹೇಳಿದ್ದಾರೆ.